ಇನ್ನು ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಇದ್ದಾರೆ ಸಂಪರ್ಕದಲ್ಲಿ. ಪ್ರಶಾಂತ್, ಈ ಹಿಂದಿನ ತಪ್ಪುಗಳನ್ನ ತಿದ್ದುಕೊಳ್ತಾ ಬಿಜೆಪಿ ಅನ್ನೋ ಪ್ರಶ್ನೆ ಕೂಡ ಇದೆ. ಅದರ ಜೊತೆಗೆ ಹಿಂದಿನ ತಪ್ಪುಗಳನ್ನ ತಿದ್ದುಕೊಳ್ಳೋದಕ್ಕೆ ಈ ಹೆಜ್ಜೆ ಇಡ್ತಾ ಇದೆಯಾ ಅಥವಾ ಏನಾದ್ರೂ ಹೊಸ ಲೆಕ್ಕಾಚಾರ ಅಂತ ಅನ್ನಿಸ್ತಿದ್ಯಾ ಇದು?
ಶ್ವೇತಾ ನೋಡಿ, ಆಸ್ ಸಚ್ ಧರ್ಮಸ್ಥಳದ ವಿಷಯ
ಹ್ಮ್
ವಿವಾದದ ಸ್ವರೂಪವನ್ನು ಪಡೆದ ನಂತರ ಹದಿಮೂರನೇ ಆ ಒಂದು ಅಗೆತ ಆಗುವವರೆಗೆ ಕಾಂಗ್ರೆಸ್ ಇರಲಿ ಅಥವಾ ಬಿ ಜೆ ಪಿ ಇರಲಿ ಯಾವುದೇ ಸ್ಟ್ಯಾಂಡನ್ನು ತೆಗೆದುಕೊಳ್ಳಿಕ್ಕೆ ತಯಾರಿರಲಿಲ್ಲ.
ಹ್ಮ್
ಯಾಕಂದರೆ ನ್ಯಾಚುರಲಿ ಪ್ರತಿಯೊಬ್ಬರಿಗಿತ್ತು ಏನಾದರೂ ಸಿಕ್ಕರೆ ಏನು ಅಂತಕ್ಕಂಥದ್ದರ ಬಗ್ಗೆ. ಯಾವಾಗ ಸಿಗಲಿಲ್ಲ ಅನ್ನೋದು ಖಾತ್ರಿ ಆಯಿತು, ಆಗ ಭಾರತೀಯ ಜನತಾ ಪಾರ್ಟಿ ನಾಯಕರು ವಿಧಾನಸಭೆಯಲ್ಲಿ ಸುನೀಲ್ ಕುಮಾರ್ ಮಾತನಾಡ್ಲಿಕ್ಕೆ ಶುರು ಮಾಡಿದರು, ಸುರೇಶ್ ಕುಮಾರ್ ಮಾತನಾಡ್ಲಿಕ್ಕೆ ಶುರು ಮಾಡಿದರು, ಕಾಂಗ್ರೆಸ್ನ ಶಿವಲಿಂಗೇಗೌಡ, ಬೇಳೂರು ಗೋಪಾಲಕೃಷ್ಣನಿಂದ ಹಿಡಿದು ಕೊನೆಗೆ ಡಿ ಕೆ ಶಿವಕುಮಾರ್ ಕೂಡ ಇದ್ರ ಬಗ್ಗೆ ಮಾತನಾಡಿದರು.
ಹ್ಮ್ ಹ್ಮ್
ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಡೇ ಒನ್ನಿಂದ ಧರ್ಮಸ್ಥಳದ ವಿಷಯದಲ್ಲಿ ನಾವು ಗಟ್ಟಿಯಾಗಿ ನಿಲ್ತೀವಿ ಅಂತಕ್ಕಂಥ ಸ್ಟ್ಯಾಂಡ್ ತೆಗೆದುಕೊಳ್ಳಿಲ್ಲ. ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಒಂದು ಆತಂಕ ಇತ್ತು, ಏನಾಗುತ್ತೆ, ನಿಜಕ್ಕೂ ಉಂಟಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಯಾರಿಗೂ ಕೂಡ ಗ್ಯಾರಂಟಿ ಇರಲಿಲ್ಲ. ಯಾವಾಗ ಏನೂ ಸಿಗಲಿಲ್ಲ ಅಂದಾಗ ಬಿ ಜೆ ಪಿ ನಾಯಕರು ಇದರಲ್ಲಿ ಧುಮುಕಿದ್ರು. ಎಸ್ ಆರ್ ವಿಶ್ವನಾಥ್ ಧರ್ಮಸ್ಥಳದವರೆಗೆ ನಾಲ್ಕುನೂರು ವಾಹನಗಳನ್ನು ತೆಗೆದುಕೊಂಡು ಹೋದ ನಂತರ ಇದೊಂದು ರೀತಿ ಕಾರ್ಯಕ್ರಮದ ರೀತಿಯಲ್ಲಿ ಒಬ್ಬೊಬ್ಬರೇ ಶಾಸಕರು ವಾಹನಗಳನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ. ಪೊಲಿಟಿಕಲ್ ಕ್ಯಾಲ್ಕುಲೇಷನ್ ಇದೆ.
ಹ್ಮ್ ಹ್ಮ್
ಈಗ ಯಾವ್ಯಾವ ಕ್ಷೇತ್ರದಲ್ಲಿ ಜೈನ ಸಮುದಾಯದ ಮತಗಳು ಜಾಸ್ತಿ ಇವೆಯೋ ಮೊದಲು ಅವ್ರು ಮಾತಾಡ್ಲಿಕ್ಕೆ ಶುರು ಮಾಡಿದರು. ಯಾವಾಗ ಇದೊಂದು ರೀತಿ ಬಲಪಂಥೀಯ ವರ್ಸಸ್ ಎಡಪಂಥೀಯ ಅಂತಕ್ಕಂಥ ಸ್ವರೂಪವನ್ನು ಪಡೀಲಿಕ್ಕೆ ಶುರು ಮಾಡ್ತೋ ಆಗ ಹಿಂದುತ್ವದ ವೋಟ್ ಬ್ಯಾಂಕ್ ಕಾರಣಕ್ಕೋಸ್ಕರ ಉಳಿದ ಶಾಸಕರು ಕೂಡ ಮಾತಾಡ್ಲಿಕ್ಕೆ ಶುರು ಮಾಡಿದರು. ಆದರೆ ಯಾವಾಗ ಡಿ ಕೆ ಶಿವಕುಮಾರ್ ಈ ವಿಷಯವನ್ನು ಪೂರ್ತಿಯಾಗಿ ಹೈಜಾಕ್ ಮಾಡಿಬಿಟ್ರು, ಬಿ ಜೆ ಪಿಗೊಂದು ರೀತಿಯ ನ್ಯೂಟ್ರಲೈಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರು, ಆಗ ಬಿ ಜೆ ಪಿ ಮತ್ತು ಸಂಘ ಪರಿವಾರ ಜಿಲ್ಲೆ ಜಿಲ್ಲೆಗಳಲ್ಲಿ ಈ ಹೋರಾಟವನ್ನು ಕೈಗೆತ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದೆ. Because D K Shivakumar ಯಾವಾಗ ಈ ವಿಷಯ ಮಾತಾಡಿದ್ರು ಬಿ ಜೆ ಪಿ ಬಳಿ ಏನೂ ಅಸ್ತ್ರವೇ ಸಿಗಲ್ವಾ ಅಂತಕ್ಕ ರೀತಿಯಲ್ಲಿ ಆಯ್ತು. ಯಾಕಂದರೆ ಇಡೀ ವಿಧಾನಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಮಾತೇ ಧರ್ಮಸ್ಥಳದ ವಿಷಯದಲ್ಲಿ ಆವರಿಸ್ಕೊಳ್ತು. ಸ್ವತಃ ಉಪಮುಖ್ಯಮಂತ್ರಿ ಇದು ಷಡ್ಯಂತ್ರ ಅಂತ ಹೇಳಿದರು, ಗೃಹ ಸಚಿವರು ಕೂಡ ಧರ್ಮಸ್ಥಳದ ಒಂದು ರೀತಿ ಪರವಾಗಿ ಮಾತನಾಡುವ ರೀತಿಯಲ್ಲಿ ಹೇಳಿಕೆ ಕೊಟ್ಟ ನಂತರ ಬಿ ಜೆ ಪಿಯವರು ಸಹಜವಾಗಿ ಬೀದಿಗಿಳಿದಿದ್ದಾರೆ. ಆದರೆ ಶ್ವೇತಾ, ನನ್ನ ಪ್ರಶ್ನೆ ಅಥವಾ ನನ್ನ ಒಂದು ಅನಿಸಿಕೆ ಇರ್ತಕ್ಕಂಥದ್ದು, ಧರ್ಮಸ್ಥಳದ ವಿಷಯದ ಆಸ್ ಸಚ್ ಪೊಲಿಟಿಕಲ್ ಇಂಪ್ಯಾಕ್ಟ್ ಏನು ನನ್ಗೆ ಕಾಣ್ತಾ ಇಲ್ಲ ದೊಡ್ಡ ಮಟ್ಟದಲ್ಲಿ.
ಹ್ಮ್ ಹ್ಮ್ ಓಕೆ
ಅಂದರೆ ಧರ್ಮಸ್ಥಳದ ಪರ ಮತ್ತು ವಿರೋಧದ ಕಾರಣ, ಯಾಕಂದ್ರೆ ಕಾಂಗ್ರೆಸ್ಸೇ ಪರ ನಿಂತ ಮೇಲೆ ನೀವು ಬಿ ಜೆ ಪಿಯವರು ವಿರೋಧ ಮಾಡಿದರೂ ಕೂಡ ಎಡಪಂಥೀಯರ ವಿರೋಧ ಮಾಡ್ಬೋದು.
ಹ್ಮ್ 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 ಹ್ಮ್
ಎಡಪಂಥೀಯರು ನಿಮಗೆ ಪೊಲಿಟಿಕಲಿ ಎಲ್ಲೆಲ್ಲಿ ಆಕ್ಟಿವ್ ಇದ್ದಾರೆ. ಆ ಕಾರಣದಿಂದ ಇದು ಬಲಪಂಥೀಯ ವರ್ಸಸ್ ಎಡಪಂಥೀಯ ಅಂತಕ್ಕಂಥ ಸ್ವರೂಪವನ್ನು ಪಡೆದುಕೊಂಡಿದೆ ಹೊರತು ಇದರದೇನೋ ನೆಕ್ಸ್ಟ್ ಪೊಲಿಟಿಕಲ್ ಇಂಪ್ಯಾಕ್ಟ್ ಇದೆ, ಯಾವ ಯಾವುದೋ ಜಿಲ್ಲಾ ಪಂಚಾಯತ್ ಚುನಾವಣೆ ಮೇಲೆ, ತಾಲೂಕ್ ಪಂಚಾಯತ್ ಚುನಾವಣೆ ಮೇಲೆ ಅಥವಾ ನಾಳೆ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯ ಮೇಲೆ ಇದರ ಇಂಪ್ಯಾಕ್ಟ್ ಇದೆ ಅಂತ ಅನ್ನಿಸ್ತಾ ಇಲ್ಲ. ಸುದ್ದಿಗೆ ಒಂದು ವ್ಯಾಲ್ಯೂ ಇದೆ. ಸುದ್ದಿ ಕಳೆದ ಇಪ್ಪತ್ತು ದಿನಗಳಿಂದ ಇದೇ ಸುದ್ದಿ ಇಡೀ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಆ ಕಾರಣದಿಂದ ಒಂದು ನನಗನ್ಸುತ್ತೆ ಒಂದು ರೀತಿ ರಿಲೆವೆನ್ಸ್ಗೋಸ್ಕರ ರಾಜಕೀಯ ಪಕ್ಷಗಳು ಧರ್ಮಸ್ಥಳದ ಪರ ಪರ ಇದ್ದೀವಿ ಪರ ಇದ್ದೀವಿ ಅನ್ನುವ ಮಾತನ್ನು ಹೇಳ್ತಿದ್ದಾರೆ ಹೊರತು ಇದರಿಂದ ಏನೋ ಗ್ರೌಂಡ್ ಲೆವೆಲ್ ಇಂಪ್ಯಾಕ್ಟ್ ಆಗುತ್ತೆ ಅಂತಕ್ಕಂಥದ್ದು ನನಗಂತೂ ಅನಿಸ್ತಾ ಇಲ್ಲ ಶ್ವೇತಾ.
ಎಸ್ ಪ್ರಶಾಂತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.